ಒಳ್ಳೆಯ ಮುಖ್ಯಮಂತ್ರಿಗಳು ನಮ್ಮ ಕೋಲಾರ ಜಿಲ್ಲೆಗೆ ಅವರದೇ ಆದಂತ ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥ ಕುಮಾರಣ್ಣವರೇ, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಸಚಿವರಾದಂಥ ಅಶ್ವತ್ಥ ನಾರಾಯಣವರೇ, ನಮ್ಮ ಈ ಭಾಗದ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರೇ, ನಮ್ಮ ರವಿಯಣ್ಣವರೇ, ಇಂಚರ ಗೋವಿಂದರಾಜಣ್ಣವರೇ, ನಮ್ಮ ಸಿಮೆಂಟ್ ಮಂಜಣ್ಣವರೇ, ವೇದಿಕೆ ಮೇಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮದ ಮಿತ್ರರೇ, ನಾವಿವತ್ತೇನ್ ಚುನಾವಣೆ ಇದೆ, ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಯುದ್ಧ ಇದು. ಧರ್ಮನ ಗೆಲ್ಬೇಕು. ಕಳೆದ ಹನ್ನೊಂದು ತಿಂಗಳಿಂದ ನೀವು ನೋಡ್ತಾ ಇದ್ದೀರಿ, ಕರ್ನಾಟಕ ರಾಜ್ಯದಲ್ಲಿ ಬಂದಂತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಒಂದು ಕಮ್ಯುನಿಟಿನ ಓಲೈಸಂತ ನಿಟ್ಟಿನಲ್ಲಿ ಯಾವ ರೀತಿ ದೇಶಭಕ್ತರ ಮೇಲೆ, ರಾಮ ಭಕ್ತರ ಮೇಲೆ ಯಾವ ರೀತಿ ಸುಳ್ಳು ಕೇಸುಗಳನ್ನ ಹಾಕಿ ಇವತ್ತು ಹುಬ್ಬಳ್ಳಿಯಲ್ಲಿ ಲವ್ ಜಿಹಾದ್ ಹೆಸರಲ್ಲಿ ನಮ್ಮ ನೇಹನ್ನ ಒಂದು ವಿದ್ಯಾರ್ಥಿಯನ್ನ ಆಡುವಾಗಲೇ ಕೊಲೆ ಮಾಡಿರ್ತಕ್ಕಂಥದ್ದೆಲ್ಲ ನೋಡಿದ್ದೀರಿ. ಇವತ್ತು ವಿಧಾನಸೌಧದಲ್ಲಿ ಹೋಗಿ ಈ ಕಾಂಗ್ರೆಸ್ನ ಏಜೆಂಟ್ಗಳು, ಪಾಕಿಸ್ತಾನದ ಏಜೆಂಟ್ಗಳು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕರೆಯುವಂತ ಪರಿಸ್ಥಿತಿ ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲಿದ್ದೀರಿ? ನಾವೆಲ್ಲ ಈ ದೇಶಭಕ್ತರು, ಹಿಂದೂಸ್ತಾನದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಎಲ್ಲೋಗ್ಬೇಕು? ಸಿದ್ದರಾಮಯ್ಯನವರು ಸರ್ಕಾರ ಇವತ್ತು ಯಾರ್ಯಾರು ದೇಶದ ವಿರುದ್ಧವಾಗಿ, ಧರ್ಮದ ವಿರುದ್ಧವಾಗಿ ಮಾತಾಡ್ತಾರೆ ಅವ್ರಿಗೆ ರಕ್ಷಣೆ ಕೊಡ್ತಾ ಇದೆ ಅಂತ ಹೇಳಿ ಗೊತ್ತಾಗಿದೆ. ಅದಕ್ಕೋಸ್ಕರ ಬಂಧುಗಳೇ, ಇವತ್ತು ನಾನು ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು. ಈ ಭಾಗದಲ್ಲಿ ಎನ್ ಡಿ ಎ ಅಭ್ಯರ್ಥಿ ನಮ್ಮ ಕಮಲದ ಚಿಹ್ನೆಗೆ ಓಟ್ ಹಾಕೋದ್ರ ಮುಖಾಂತರ ನೀವು ಅವ್ರನ್ನ ಪಾರ್ಲಿಮೆಂಟ್ಗೆ ಕಳ್ಸಿಕೊಡ್ಬೇಕು. ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಂತಹ ಸಂದರ್ಭದಲ್ಲಿ ನನಗೆ ಮುಳಬಾಗಿಲು ಕ್ಷೇತ್ರದಿಂದ ಸುಮಾರು ಅರವತ್ತು ಸಾವಿರ ಓಟ್ಗಳನ್ನ ಲೀಡ್ ಕೊಡೋದ್ರ ಮುಖಾಂತರ ಲೀಡ್ ಕೊಡೋದ್ರ ಮುಖಾಂತರ ನೀವು ನನಗೆ ಓಟ್ ಹಾಕಿದ್ರಿ. ಆದ್ರೆ ಈ ಬಾರಿ ನಮಗೆ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯ ಚಿಹ್ನೆ ಕಮಲ, ಕಮಲ ಅಲ್ಲ, ತೆನೆ ಹೊತ್ತ ರೈತ ಮಹಿಳೆ, ತೆನೆ ಹೊತ್ತ ರೈತ ಮಹಿಳೆ ಕಮಲಮ್ಮನವ್ರು ತೆನೆ ಎತ್ಕೊಂಡಿದ್ದಾರೆ. ಆ ಚಿಹ್ನೆಗೆ ನೀವೆಲ್ಲ ಓಟ್ ಹಾಕ್ಬೇಕು. ಅದೇ ರೀತಿಯಲ್ಲಿ ಹಿಂದೆ ನಾವೇನು ಎಪ್ಪತ್ನಾಲ್ಕು ವರ್ಷಗಳ ನಂತರ ಕೋಲಾರ ಕ್ಲಾಕ್ ಟವರ್ ಅಲ್ಲಿ ಒಂದು ಧರ್ಮದ ಧ್ವಜವನ್ನು ಹಾರಿಸ್ತಾ ಇದ್ರು, ಅಲ್ಲಿ ಭಾರತ ಧ್ವಜವನ್ನ ಹಾರಿಸ್ಬೇಕಾದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರೇ ಪ್ರಧಾನಮಂತ್ರಿ ಆಗ್ಬೇಕಾಯ್ತು. ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರ್ಬೇಕಾಯ್ತು. ಬಂಧುಗಳೇ, ನಾನು ನಿಮ್ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ನಮಗೆ ಏನು ಯರಗೋಳ್ ಡ್ಯಾಮ್ ಅನ್ನ ಕೊಟ್ಟು ಕುಡಿಯುವ ನೀರಿನ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಗೆಲ್ಲರಿಗೂ ಕರೋನಾ ವ್ಯಾಕ್ಸಿನ್ ಅನ್ನು ಕೊಟ್ಟಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರು ಎಲ್ಲಿದೆ ಜೆಡಿಎಸ್ ಅಂತ ಕೇಳ್ತಾ ಇದ್ದಾರೆ. ಆ ಸಿದ್ದರಾಮಯ್ಯನವರು ನಿಮ್ಮೆಲ್ಲರ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ, ಅವತ್ತು ದೇವೇಗೌಡರು ಕುಮಾರಣ್ಣರು ಇಲ್ಲ ಅಂದಿದ್ರೆ ಇವತ್ತು ನೀವು ಈ ರಾಜ್ಯದಲ್ಲಿ ಯಾರು ನಿಮ್ ಹೆಸರು ಹೇಳ್ತಾ ಇರಲಿಲ್ಲ, ನೀವು ಮುಖ್ಯಮಂತ್ರಿನೂ ಆಗ್ತಾ ಇರಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಬಂಧುಗಳೇ. ಅದಕ್ಕೋಸ್ಕರ ಈ ದಿನ ಏನು ವರ್ತೂರ್ ಪ್ರಕಾಶ್ ಅವರು ನಾನು ಇದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ, ನಾನು ಸೈಟ್ಗಳು ಮಾರಿದ್ದೀನಿ, ಜಮೀನುಗಳು ಮಾರಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾವು ನಿಮ್ಗೆ ಹೇಳೋದಿಷ್ಟೇ, ತೊಂಬತ್ತೊಂದು ವರ್ಷ ವಯಸ್ಸಾಗಿದ್ರೇನು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡರು ಸಾಹೇಬರು ಈ ಕಾಂಗ್ರೆಸ್ ಕೊಡ್ತಾ ಇರ್ತಕ್ಕಂಥ ದಿಟ್ಟ ಉತ್ತರ ನೋಡಿದಾಗ ನಿಮ್ಗೆಲ್ಲ ರೋಮಾಂಚನ ರೋಮಗಳು ನಿಂತ್ಕೊಂತ ಇದೆ. ಅವ್ರು ಹೇಳ್ತಾ ಇದ್ದಾರೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕರ್ನಾಟಕಕ್ಕೆ ಅಕ್ಷಯ ಪಾತ್ರೆಯನ್ನು ಕೊಟ್ಟಿದ್ದಾರೆ, ನೀವು ಕಳೆದ ಹನ್ನೊಂದು ತಿಂಗಳಿಂದ ನೀವು ಚೆಂಬು ಕೊಟ್ಟಿದ್ದೀರಿ, ರೈತರಿಗೆ ಚೆಂಬು ಕೊಟ್ಟಿದ್ದೀರಿ, ಬೆಂಗಳೂರಲ್ಲಿ ಜನಕ್ಕೆ ತೊಳ್ಕೊಳಕ್ ನೀರಿಲ್ಲ, ಕೋಲಾರಲ್ಲಿ ಜನಕ್ಕೆ ಕುಡಿಯಕ್ ನೀರಿಲ್ಲ. ನೀವು ಬಂದಂತ ಸರ್ಕಾರ ಬಂದ್ಮೇಲೆ ಬರಗಾಲ ಅನ್ನೋದು ಬಂದು ಎಲ್ಲ ಕೆರೆಗಳು ಕುಂಟೆಗಳೆಲ್ಲ ಖಾಲಿ ಆಗಿದೆ. ಅದಕ್ಕೋಸ್ಕರ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು. ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಲೋಕಸಭಾ ಸ್ಥಾನಗಳನ್ನ ಗೆಲ್ಲಬೇಕು. ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವೇ ಅಭ್ಯರ್ಥಿ, ಸನ್ಮಾನ್ಯ ನರೇಂದ್ರ ಮೋದಿ ಅವರೇ ಅಭ್ಯರ್ಥಿ ಅಂತ ಹೇಳಿ, ಕುಮಾರಣ್ಣವರೇ ಅಭ್ಯರ್ಥಿ ಅಂತ ಹೇಳಿ ಮನೆ ಮನೆಗೆ ಹೋಗಿ ನಾವು ಚಿಹ್ನೆ ಬಗ್ಗೆ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ, ನೀವು ಕನ್ಫ್ಯೂಸ್ ಮಾಡ್ಕೊಳ್ಳದೆ ನಮ್ಮ ತೆನೆವತ್ತ ರೈತ ಮಹಿಳೆಗೆ ಓಟ್ ಹಾಕೋದ್ರ ಮುಖಾಂತರ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿನ ಗೆಲ್ಸ್ಬೇಕು ಅಂತ ಹೇಳಿ ಈ ಸಭೆಗೆ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಧನ್ಯವಾದಗಳು ಸರ್.